ರಾಮಲಿಂಗೇಗೌಡ್ರೆ, ನಿಮ್ಮ ಕಾಮೆಂಟ್ ಕೊಟ್ಬಿಡಿ ನೀವು ಫಸ್ಟ್, ಇಷ್ಟೊತ್ತು ಆಗಿದ್ದ ಚರ್ಚೆಗೆ.
Madam, Indian animal birth control rule ಅಂತ 2023ರಲ್ಲಿ ಜಾರಿಯಾಗಿದೆ. ಇದನ್ನು ಪಾಲನೆ ಮಾಡಬೇಕಾಗಿರುವಂಥದ್ದು ಸ್ಥಳೀಯ ಪ್ರಾಧಿಕಾರಗಳದ್ದು. ಅಂದರೆ ಈಗ ಬೆಂಗಳೂರು ಅಂತ ಬಂದರೆ ನಮಗೆ BBMP ಇತ್ತು, ಈಗ GBA ಮಾಡಬೇಕು. ಇವರು ಕಸವನ್ನು ಸರಿಯಾಗಿ ನಿರ್ವಹಣೆ ಮಾಡೋಕ್ಕಾಗಲ್ಲ BBMP ಕೈಲಿ ಅಂತಲೇ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ಕಂಪನಿ ಅಂತ ಮಾಡಿರುವಂಥದ್ದು, ಅವರ ವ್ಯಾಪ್ತಿಗೆ ಬರುವಂಥದ್ದು ಇದು. ಅಲ್ಲಿ ಕೂತಿರುವಂಥ CEO ರಮಾಮಣಿಯವರು ನಾಲಾಯಕ್ಕಿದ್ದಾರೆ. ಅವರು ಕೇವಲ ಕಸವನ್ನು ಎತ್ತೋದ್ರಲ್ಲಿ ಕಸದಿಂದ ಬರುವಂಥ ಕಮಿಷನ್ ಆಸೆಗೆ ಪಡ್ತಿದ್ದಾರೆ ಹೊರತು ಅನಿಮಲ್ನ ಹೆಂಗೆ ಕಂಟ್ರೋಲ್ ಮಾಡಬೇಕು, ಅನಿಮಲ್ ವೇಸ್ಟನ್ನು ಯಾವ ರೀತಿ ನಾವು ಟೆಂಡರ್ ಮುಖಾಂತರ ಕರೆದು ಅದನ್ನು ಸಗ್ರಿಗೇಟ್ ಮಾಡಿಸ್ಬೇಕು, ಸಂಸ್ಕರಣೆ ಮಾಡಿಸ್ಬೇಕು, ಮತ್ತು ಪ್ರಾಣಿಗಳಿಗೆ ಯಾವ ರೀತಿ ಲಸಿಕೆಯನ್ನು ಕೊಡಿಸ್ಬೇಕು ಅನ್ನೋದ್ರಲ್ಲಿ ಸಂಪೂರ್ಣ ವಿಫಲ ಆಗಿರುವಂಥ ಇಂಥ ಅಧಿಕಾರಿಗಳ ತಲೆದಂಡ ಆದರೆ ಇದು ಸಾರ್ವಜನಿಕರು ಅನುಭವಿಸಬೇಕಾಗಿರುವಂತಹ ಇಂಥ ಘಟನೆಗಳಿಂದ ಕಡಿವಾಣ ಹಾಕಬಹುದು. ಜೊತೆಗೆ ಇವ್ರ ಜವಾಬ್ದಾರಿ ಏನಿದೆ, ಘನತ್ಯಾಜ್ಯ ನಿರ್ವಹಣೆ ಕಂಪನಿಯ ಜವಾಬ್ದಾರಿ ಏನಿದೆ, ಎಷ್ಟು ಬೆಂಗಳೂರಲ್ಲಿರುವಂತಹ ಅಷ್ಟು ನಾಯಿಗಳನ್ನು ಈ ಕೂಡಲೇ ವ್ಯಾಕ್ಸಿನೇಷನ್ಗೆ ಒಳಪಡಿಸಬೇಕು, ಅದನ್ನು ಪಬ್ಲಿಕ್ ಡೊಮೈನ್ಗೆ ಹಾಕಬೇಕು. ಇಂತಿಂಥ ಏರಿಯಾದಲ್ಲಿ ಇಂತಿಂಥ ನಾಯಿಗಳಿದೆ, ಇಂಥ ನಾಯಿಗಳಿಗೆ ನಾವು ಲಸಿಕೆಯನ್ನು ಕೊಡಿಸಿದ್ದೀವಿ ಅಂತೇಳಿ ಪಬ್ಲಿಕ್ ಡೊಮೈನ್ಗೆ ಹಾಕಿದಾಗ ಜನಗಳಿಗೊಂದು ಅವೇರ್ನೆಸ್ ಬರ್ತದೆ. ಜೊತೆಗೆ ಘನತ್ಯಾಜ್ಯವನ್ನು ಸರಿಯಾದ ಸಮಯಕ್ಕೆ ಎತ್ತದೇ ಇರೋದ್ರಿಂದ, ಎತ್ತುವಳಿ ಮಾಡದಿರೋದ್ರಿಂದ ನಾಯಿಗಳು ಅಲ್ಲಿ ಊಟವನ್ನು ಅರಸಿ ಹೋಗುವಂಥ ಸಂದರ್ಭದಲ್ಲಿ ನಾಯಿಗಳ ಮೇಲೆ ಅಟ್ಯಾಕ್ ಮಾಡ್ತಿರುವಂಥದ್ದು. ಅನಿಮಲ್ ವೇಸ್ಟು ಇವತ್ತು ಸರಿಯಾಗಿ ಬೆಂಗಳೂರಿಂದ ಎತ್ತುವಳಿ ಆಗದೆ ಇರೋದ್ರಿಂದ ಅನಿಮಲ್ ವೇಸ್ಟನ್ನು ಒಂದಷ್ಟು ಕೋಳಿ ಅಂಗಡಿಗಳು ಎಲ್ಲರಲ್ಲಿ ಬಿಸಾಕ್ತಿರೋದ್ರಿಂದ ಹಸಿ ಮಾಂಸವನ್ನು ತಿಂದಿರುವಂಥ ನಾಯಿಗಳು ಹಸಿ ಮಾಂಸವನ್ನೇ ಅರಸಿ ಬರ್ತಿರುವಂಥದ್ದು. ಇದಕ್ಕೆಲ್ಲ ಜವಾಬ್ದಾರಿ ನಾಗರಿಕರಲ್ಲ, ಇದಕ್ಕೆ ಜವಾಬ್ದಾರಿ ಅಧಿಕಾರಿಗಳು. ಯಾಕೆ ಅಂದರೆ ನಮ್ಮ ತೆರಿಗೆ ಹಣದಲ್ಲಿ ನಾವು ಅವ್ರನ್ನ ಕೂರಿಸಿರುವಂಥದ್ದು. ನಾನು ಕೆಲಸ ಮಾಡ್ಲಿಕ್ಕಾಗಲ್ಲ, ನೀನು ಕೆಲಸ ಮಾಡು, ನನ್ನ ತೆರಿಗೆ ಹಣದಲ್ಲಿ ನೀನು ಸಂಬಳ ತಗೋ ಅಂತೇಳಿ. ಇವತ್ತು 32 ಕೋಟಿ 5 ವರ್ಷದಲ್ಲಿ ರಿಲೀಸ್ ಆಗಿದೆಯಲ್ಲ, ಯಾರು ಜೇಬ್ ಹೋಗಿದೆ ಇದು? ಕೊಡ್ಲಿ, ಇವ್ರು ತಾಕತ್ತಿದ್ರೆ ಬಿಡ್ಲಿ ನಾಳೆ ಬೆಳಿಗ್ಗೆ. ಹೌದಪ್ಪ, ನಾನು 32 ಕೋಟಿ ಹಣವನ್ನು ಕೇವಲ ನಾಯಿಗೆ ಖರ್ಚು ಮಾಡಿದ್ದೀನಿ ಅಂತ. ಈ ನಾಯಿಗಳಿಗೆ ಊಟ ಹಾಕೋದಕ್ಕೆ ಕಳೆದ ಬಾರಿ 2 ಕೋಟಿ 90 ಲಕ್ಷ ರಿಲೀಸ್ ಮಾಡಿದ್ರಲ್ಲ, ಎಲ್ಲಿ ಕೊಡ್ತಿದ್ದಾರೆ ಊಟ? ಹಾಗಾದ್ರೆ ಊಟ ಪ್ರಾಮಾಣಿಕವಾಗಿ ಹೋಗ್ತಿದ್ಯಾ? ಮತ್ತೆ ಯಾಕೆ ನಾಯಿಗಳು ಅಟ್ಯಾಕ್ ಮಾಡ್ತಿರುವಂಥದ್ದು? ಬಹು ಬಿರಿಯಾನಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಇವರು, ನಾಯಿಗಳಿಗೆ ಎಲ್ಲಿ ಕೊಡ್ತಿದ್ದಾರೆ?
ಚಿಕನ್ ಫ್ರೈಡ್ ರೈಸ್
ಅದನ್ನ ನಾವೇ ಫಸ್ಟ್ ವಿರೋಧ ಮಾಡಿದ್ದು, ಫಸ್ಟ್ ಇರೋ ಇದಕ್ಕೆ ಇದು ಮಾಡಿ ಅಂದ್ಬಿಟ್ಟು.
ಚಿಕನ್ ಬಿರಿಯಾನಿ ಅಲ್ವಾ? ನಾವು ಡಿಬೇಟಲ್ಲಿ ಭಾಗವಹಿಸಿ ಅದನ್ನು ಖಂಡಿಸಿದ್ದೀವಿ. ಜೊತೆಗೆ ಯಾವಾಗ ಜನಗಳು ಈಗ ನಾಯಿ ಕಚ್ಚಿದೆಯಲ್ಲ, ಪೋಷಣೆ ಮಾಡ್ತಿರೋದು ಯಾರು? ಸ್ಥಳೀಯ ಪ್ರಾಧಿಕಾರ. ಅಂದ್ರೆ ಜವಾಬ್ದಾರಿ ಯಾರ್ದು? ಈಗ ನನ್ನ ಮನೇಲಿ ನಾಯಿ ಸಾಕಿದ್ದೀನಿ ಅಂದ್ರೆ ನನ್ನ ನಾಯಿ ಯಾರಿಗೂ ಕಚ್ತು ಅಂದ್ರೆ ನನ್ನ ಜೈಲಿಗೆ ಹಾಕ್ಬೇಕು, ನನ್ನ ಮೇಲೆ ಕೇಸ್ ಹಾಕಬೇಕು.
ಜವಾಬ್ದಾರಿ ತಗೋಬೇಕು.
ಹಂಗೆ ಇವಾಗ ಪಬ್ಲಿಕ್ ಅಲ್ಲಿರುವಂತಹ ಸಾರ್ವಜನಿಕ ನಾಯಿಗಳು ಯಾರ ಮೇಲಾದ್ರೂ ಸಾರ್ವಜನಿಕರು ಅಟ್ಯಾಕ್ ಮಾಡಿದ್ರೆ ಹೊಣೆ ಯಾರು? ಅಧಿಕಾರಿಗಳು. ಅಲ್ಲಿ ಕಚ್ಚಿಸ್ಕೊಂಡಿರುವಂಥ ವ್ಯಕ್ತಿ ಆಗಲಿ, ನೊಂದು ವ್ಯಕ್ತಿ ಆಗಲಿ, ಅಧಿಕಾರಿಗಳ ಮೇಲೆ FIR ಮಾಡ್ರಿ, ಅವ್ರ ಮೇಲೆ FIR ಮಾಡಕ್ಕೆ ಅಧಿಕಾರ ಇದೆ.
ಹೌದು, ಅದು
ಇದನ್ನ ಜನಗಳು ಮಾತಾಡ್ತಿಲ್ಲ. ಬರೀ ಪ್ರಾಣಿಗಳ ತಪ್ಪು, ನಮ್ಮ ತಪ್ಪು, ನಾವು ಕಸ ಹಾಕ್ಬಿಟ್ವಿ.
ಇಲ್ಲ,
ಹೌದ್ರಿ, ನಾವು ಅನಾರೋಗ್ಯ ಏನು ಅನಾಗರಿಕರು ನಾವು, ಹೌದು ಅನಾಗರಿಕರು ನಾವು.
ಅಯೋಗ್ಯರು
ಸಿವಿಕ್ ಸೆನ್ಸ್ ಇಲ್ಲ.
ಅಧಿಕಾರಿಗಳೇನು ಪರಿಸರ ಎನ್ವೈರ್ಮೆಂಟ್ ಓದ್ಕೊ ಬಂದಿಲ್ವಾ ನೀವು? ಕಾಯ್ದೆ ನಿಮ್ಗೆ ಗೊತ್ತಿಲ್ವಾ ಕಾಯ್ದೆ ಹೆಂಗ್ ಪಾಲನೆ ಮಾಡಬೇಕು ಅಂತೇಳಿ? ನಿಮ್ಮ ಅಯೋಗ್ಯತನಕ್ಕೆ, ನಿಮ್ಮ ನಾಲಾಯಕ್ತನಕ್ಕೆ, ನಿಮ್ಮ ಲಂಚದ ದಾಹಕ್ಕೆ ಇವತ್ತು ನಾಗರಿಕರು ಬಲಿಯಾಗ್ತಿರುವಂಥದ್ದು.
ಸಿವಿಕ್ ಸೆನ್ಸ್ ಇರುವಂತ ಪ್ರತಿಯೊಬ್ಬ ಮನುಷ್ಯ ಯಾವತ್ತೂ ಈ ರೀತಿ ಕಚ್ಚಾಡಲ್ಲ ಮೇಡಮ್.
ಅಧಿಕಾರಿಗಳು ಹುಟ್ಟು ಅಯೋಗ್ಯರು.
ಹೌದು.
ಆಮೇಲೆ ನಾವುಗಳು ಪ್ರಜ್ಞೆ ಇಲ್ದಲ ರೀತಿಯಲ್ಲಿ ಮನೆ ಕಸನ ಎಲ್ಲಿ ಬೇಕಲ್ಲಿ ಬಿಸಾಕ್ತಾ ಇದ್ವಿ. ಈ ಕೋಳಿ ಅಂಗಡಿ, ಕುರಿ ಕಟ್ ಮಾಡೋರೆಲ್ಲ ಏನ್ ಮಾಡ್ತಾ ಇದಾರೆ, ತ್ಯಾಜ್ಯ ತಗೊಬಂದು ಎಲ್ಲಂದ್ರಲ್ಲಿ ಹಾಕ್ತಾ ಇದಾರೆ.
ಹೌದು ಹೌದು
ಆ ಮಾಂಸ ರುಚಿ ಕಂಡಿರೋ ನಾಯಿಗಳು ಏನ್ ಮಾಡ್ತಾ ಇದಾವೆ, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾ ಇದಾವೆ. ಒಂದು ಓಕೆನಾ, ಕೇಳಿ ಇಲ್ಲಿ ಪ್ರಾಣಿ ದಯಾ ಸಂಘದವರು ನಿಮಗೆ ಏನ್ ಪ್ರೀತಿ ಇದೆಯೋ ನಾನು ಹೇಳ್ತಾ ಇದ್ದಿಲ್ಲ, ನಿಮ್ 10 ಪಟ್ಟು ಪ್ರೀತಿ ನಾಯಿಗಳ ಮೇಲೆ ನನ್ಗಿದೆ. ನಮ್ಮನೇಲಿ 15ರಿಂದ 17 ನಾಯಿ ಎಲ್ಲವೂ ಸೇರಿಸಿದ್ರೆ ನಾನು ಸಾಕಿರೋದು. ಆದ್ರೆ ನೀವುಗಳು ಏನ್ ಮಾಡ್ಬೇಕು, NGOಗಳನ್ನ ಭೇಟಿ ಮಾಡ್ರಿ ನೀವು. ಇಷ್ಟಿಷ್ಟು ಅಂತ ಅವ್ರು ಸರ್ಕಾರದವ್ರು ಮಾಡ್ಲಿಲ್ವಾ, ಪರವಾಗಿಲ್ಲ, ನೀವು ವ್ಯಾಕ್ಸಿನ್ ಹಾಕ್ಸಿ, ಅದು ಪ್ರಾಣಿ ಪ್ರೀತಿ. ನಾಯಿಗೆ ಹೊಡಿತಾ ಇದ್ರೆ, ಏ ನೀನ್ ನಾಯಿಗೆ ಹೊಡೆದಿದ್ಯಾ, ಕಂಪ್ಲೇಂಟ್ ಕೊಡ್ತೀನಿ ತಡಿ, ಪ್ರಾಣಿ ದಯಾ ಸಂಘದವ್ರನ್ನ ಕರೆಸ್ತೀವಿ ತಡಿ, ಅದಲ್ಲ. ಗೌರ್ಮೆಂಟಿಗೆ ಚಾಟಿ ತಗೊಳ್ಳಿ, ನೀವು ಹೋರಾಟ ಮಾಡಿ, ಹೋರಾಟ ಮಾಡಿದೀವಿ ಅಂತೀರಿ, ಅದಕ್ಕೊಂದು ರಿಸಲ್ಟ್ ಬರದಂಕ ನೀವು ಬಿಟ್ಕೊಡ್ಬಾರ್ದು. ಅದನ್ನ ಬಿಟ್ಟು ಜೀವಗಳು ಹೋಗಿದೆ ಅವ್ರ ಮೇಲೆ ನೀವು ಪ್ರಹಾರ ಮಾಡಿದ್ರೆ
ಮೇಡಮ್, ಜೀವ ಪ್ರಹಾರ ನಾನು ಹೇಳ್ತಾ ಇಲ್ಲ ಮೇಡಮ್.
ತಾಕತ್ತಿದ್ರೆ ಪ್ರಾಣಿ ದಯಾ ಸಂಘದವ್ರಿಗೆ ಕೇಳಿಸ್ಕೊಳ್ಳಿ ಇಲ್ಲಿ.
ಹೋರಾಟ ಮಾಡಿ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅರುಣ್ ಅವರೇ, ಒಂದ್ ಸೆಕೆಂಡ್. ನಿಮ್ಮ ಆಕ್ಟ್ ಕೇಳಿ ಇಲ್ಲಿ, ನಮ್ ಸಂವಿಧಾನ ಇದೆ ಹೇಳುತ್ತೆ, 39 ಇದೆ ಹೇಳುತ್ತೆ, ಅದ್ ಮಾಡ್ಬೇಡಿ.
ನಾನು ನಿಮ್ಗೆ ಎಲ್ಲ ಉತ್ತರ ಕೊಡ್ತೀನಿ.
ನಿಮಗೆ ತಾಕತ್ತಿದ್ರೆ ಒಂದು ಗೌರ್ಮೆಂಟ್ ಚಾಟಿ ಬೀಸಿ. ಅಧಿಕಾರಿಗಳು ನಾಯಿ ದುಡ್ಡು ತಿಂತಾ ಇರೋ ಆ ಅಧಿಕಾರಿಗಳಿಗೆ
ಮೇಡಮ್, ನಂದೊಂದಿದೆ, ಈಗ ಪ್ರಾಣಿ ದಯಾ ಸಂಘ
ಇಲ್ಲ ಅಂತ ಹೇಳಿದ್ರೆ ಹೇಳಿದ್ನಲ್ಲ, ಒಂದೊಂದ್ ಏರಿಯಾದಲ್ಲಿ 35ರಿಂದ 40 ನಾಯಿಗಳು ಗುಂಪಾಗ್ತದವೆ. ಎತ್ಕೊಳ್ರಿ, ತಗೊಂಡೋಗ MLA ಮನೆಗೋ, MP ಮನೆಗೋ, ಆಫೀಸರ್ಸ್ ಮನೆಗೋ ಬಿಟ್ಟು ಬರ್ರಿ ನೋಡೋಣ.
ಅಲ್ಲಿ ಬೇಡ, ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ನಿಯಮಿತ ವಸಂತ ನಗರದಲ್ಲಿ ತಗೊಂಡೋಗ
ಅದನ್ನ ಪ್ರಾಣಿ ಪ್ರೀತಿ ಅಂತಾರೆ. ಅದನ್ ಬಿಟ್ಟು ಕಚ್ಚಿಸ್ಕೊಂಡಿರೋರ್ ಮೇಲೆ ಪ್ರಹಾರ ಮಾಡ್ತಿರಲ್ರಿ, ಅವ್ರಿಗೆ ಗೊತ್ತು ಜೀವ ಹೋಗಿರೋರ್ ಮನೆದು, ಜೀವ ಹೋಗಿರೋ ಅವ್ರಿಗೆ ಗೊತ್ತಿರುತ್ತೆ.
ಒಂದ್ ಹೇಳ್ತೀನಿ ನೋಡಿ, ಪ್ರಾಣಿ ಪ್ರಿಯರು NGO ಅಂತ ಹೇಳಬೇಡಿ. ಸಂವಿಧಾನ ಅಡಿಯಲ್ಲಿ ಎಲ್ಲಾರ್ಗೂ ದಯ ತೋರಿಸುವಂತ ಹೊಣೆ ಇದೆ.
ದಯಾ ದಯಾ ಅನ್ಕೊಂಡು
ಓಕೆ, ಮತ್ತೆ
ಸರ್ಕಾರ ನಿರ್ವಹಣೆ ಮಾಡದೇ ಇದ್ರೆ ನಾವು ಮಾಡ್ತಾ ಇರ್ಲಿಲ್ಲ ಮೇಡಮ್. ಸರ್ಕಾರ ಕರೆಕ್ಟ್ ನಿರ್ವಹಣೆ ಮಾಡದೇ ಇದ್ದಿದ್ರೆ ನಾವೇನಕ್ಕೆ ಬರ್ತಿದ್ವಿ ಸರ್?
ಒಂದ್ ನಿಮಿಷ
ನಾವೇನಕ್ಕೆ ರಕ್ಷಣೆ ಮಾಡಕ್ ಬರ್ತಿದ್ವಿ?
ಒಂದ್ ನಿಮಿಷ ಇರಪ್ಪ,
Why we have come voluntarily? ಸರ್ಕಾರ ಮಾಡ್ತಾ ಇರೋ ಕೆಲಸನ ನಾವು ಮಾಡ್ಬೇಕು ಅಂತ ಹೊರಟಿದೀವಿ.
ಒಂದ್ ನಿಮಿಷ ನಿಲ್ಲಪ್ಪ, ಮಾತಾಡ, ಟೈಮ್ ಕಡಿಮೆ ಆಗ್ತದೆ, ಇರೋದನ್ನ ಹೇಳ್ಬಿಡ್ತೀನಿ.
ಸರ್ಕಾರ ಮಾಡೋ ಕೆಲಸವನ್ನ ನೀವು ಮಾಡ್ಬೇಕಲ್ವಾ? ಕೇಳಿಸ್ಕೊಳ್ಳಿ ಇಲ್ಲಿ, ಸರ್ಕಾರ ಮಾಡೋ ಕೆಲಸವನ್ನ ನೀವು ಮಾಡ್ತೀವಿ ಅಂತ ಮುಂದಕ್ಕೆ ಬಂದಿದ್ದೀರಿ.
ಏನ್ ಎಷ್ಟೊಂದು ಮಾಡಕ್ಕಾಗುತ್ತೆ ಮೇಡಮ್?
ಅಂತೀರಲ್ರಿ,
ಸರ್ ಹೇಳೋದಲ್ಲ ಸರ್, ದಿನನಿತ್ಯ ನಮ್ಮ
ನಾಯಿ ಜಾಗಕ್ಕೆ ಹೋಗ್ತೀವಿ ನಾಯಿ ಜಾಗಕ್ಕೆ ಹೋಗ್ತೀವ ನೀವು? ನಿನ್ನೆ ಕಚ್ಚಿತ್ತವ
ನಿಲ್ಲಪ್ಪ, ಇರು, ಇರು, ಒಂದ್ ನಿಮಿಷ.
ಆಗಲ್ಲ ಸರ್,
ರಾತ್ರಿ ಅವ್ರನ್ನ
ಆಗಲ್ಲ, ಯಾರು ಬರಲ್ಲ.
ಮೇಡಮ್, ಆಯ್ತಪ್ಪ, ಅದು ಎಲ್ಲಿ ಬರ್ಬೇಕು ಬರ್ತೀನಪ್ಪ.
ನಮ್ಮ ಏರಿಯಾದಲ್ಲಿ ಇರೋದೆಲ್ಲ ಕೂಲಿ ಕಾರ್ಮಿಕರು.
ಆಯ್ತು, ನಿಲ್ಲ, ಅದು ಎಲ್ಲಿ ಬರ್ಬೇಕು ಬರ್ತೀನಿ.
ತಮಾಷೆ ಎಲ್ಲ ಸುಮ್ನೆ ಇರಿ. ಇವಾಗ 20-30 ನಾಯಿ ಕಚ್ಚೋದು ಹೋಗಲ್ ನಿಂತ್ಕೊಳಕ್
ಆಯ್ತು, ನಾನು ಅಲ್ಲೇ ಬರ್ತೀನಿ.
ಪ್ರಾಕ್ಟಿಕಲ್ ಆಗಿ ಮಾತಾಡಿ.
ನಾಯಿ ಕಚ್ದಂದ್ರೆ ನೋಡಿ, ಇರಪ್ಪ, ನಾಯಿ ಕಚ್ಚಿದಲ್ಲ ಸರ್ಕಾರದಲ್ಲಿ ಇದೇ ಹೈಕೋರ್ಟ್ಗೆ ಕರ್ನಾಟಕ ಸರ್ಕಾರ ನಾಯಿ ಕಚ್ಚಿಸ್ಕೊಂಡ್ರೆ ಕಾಂಪನ್ಸೇಷನ್ ಕೊಟ್ಟಾರಪ್ಪ.
ಕಚ್ಚಿದ್ರೆ ಗೊತ್ತಾಗುತ್ತೆ.
ಇನ್ನ ಬಂದಿಲ್ಲ ಸರ್. ಇವತ್ತು ಬೆಳಗ್ಗೆ ಬಂದ್ಬಿಟ್ಟು
ನಾನು ಮಾಡ್ಕೊಡ್ತೀನಿ.
ಬೆಲೆ ಇಲ್ಲ, ಕಾಂಪನ್ಸೇಷನ್ ಹೋದ್ರಿ ನೀವು.
ದುಡ್ಡು ತಗೊಂಡಿರಿ ಅಂತ.
ದುಡ್ಡಂತೆ ದುಡ್ಡು. ಅಲ್ಲ ರೀ, ದುಡ್ಡು ಜೀವ ಗಿವ ಹೋಗಿದ್ರೆ ಏನ್ ಮಾಡ್ತಾ ಇದ್ರಿ?
ನೀವು ತಗೊಂಡ್ಬಿಡ್ರಿ.
ಅದಕ್ಕೂ ದುಡ್ಡು
ಜೀವ ಹೋಗಿದ್ರೆ ಏನ್ ಮಾಡ್ತಾ ಇದ್ರಿ?
ಮೇಡಮ್, ಅವರು ಕಚ್ಚಿಸ್ಕೊಂಡು ಕಾಂಪನ್ಸೇಷನ್ ತಗೊಂಡ್ಬಿಡ್ಲಿ.
ಹೌದಪ್ಪ, ನನಗೂ ಕಚ್ಚಿಸ್ಕೊಂಡ್ರೆ.
ಆಯ್ತು, ಹೋಗ್ಲಿ, ಇನ್ನೊಂದ್ಸರಿ
ಅದನ್ನೇ ಹೇಳಿದ್ದು.
ಮೇಡಮ್, ನಾನು ಇರಪ್ಪ, ಹಲೋ, ಒಂದ್ ನಿಮಿಷ ನಿಲ್ಲು.
ಸೀತಪ್ಪ ತಾತ ಸತ್ತಿಲ್ಲ, ಇನ್ನ ಕಾಂಪನ್ಸೇಷನ್ ಬಂದಿಲ್ಲ.
ನಾನು ನಾಯಿ ಕಚ್ಚಿಸ್ಕೊಂಡಿರೋಕೆ ಆಂಟಿ ರೇಬಿಸ್ ಸಿರಮ್ಮು ಎಲ್ಲ ಆಸ್ಪತ್ರೆಯಲ್ಲಿ ಇರಲಿಲ್ಲ. ಆಮೇಲೆ ನಾನು ಪ್ರೆಷರ್ ಮಾಡಿಸಿ ಇವಾಗ ಎಲ್ಲ ರೆಫರಲ್ ಹಾಸ್ಪಿಟಲ್ಗಳಲ್ಲಿ ಅದು 10,000 ರೂಪಾಯಿ ಇಂಜೆಕ್ಷನು ಫ್ರೀಯಾಗಿ ಇದಾಗ್ತಾ ಇದೆ. ಮತ್ತು ಇನ್ನೊಂದು ತಿಳ್ಕೊಳ್ಳಿ, ನಿಮಗೆ ಹಸು ಇಲ್ಲ ಕುರಿ ಏನಾರು ಇದ್ರೆ ಸರ್ಕಾರದಿಂದ ಕಾಂಪನ್ಸೇಷನ್, ಮತ್ತೆ ಜಾಗೃತಿ ಮೂಡಿಸ್ಬೇಕು ಮೇಡಮ್.
ಸರ್, ಪರಿಹಾರ ಹೇಳಿ ಸರ್,
ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್
ಸರ್, ಈ ಪರಿಹಾರ ಇನ್ನ
ಕಾಂಪನ್ಸೇಷನ್ ಬೇಡ ನಮ್ಗೆ, ಪರಿಹಾರ.
ಅರುಣ್
ಬಂದಿಲ್ಲ.
ಈ ನಾಯಿಗಳಿಗೆ ಏನ್ ಮಾಡ್ಬೇಕು ಪರಿಹಾರ ಹೇಳಿ.
ಅರುಣ್ ಕೇಳಿಸ್ಕೊಳ್ಳಿ ಇಲ್ಲಿ.
ಇದೆ.
ಹಾ, ಪರಿಹಾರ
ನೀವು ಫಾರೆಸ್ಟ್ ತಾನೇ,
ನಾಯಿಗಳಿಗೆ ಏನ್
ಆಯ್ತು ಆಯ್ತು, ನಾನು
ಪರಿಹಾರ ಹೇಳಿ.
ಮಾಡೋದು ಅಂತ ವಿಚಾರ ಅಲ್ಲ, ನಾಯಿಗಳಿಗೆ ಏನ್ ಮಾಡೋದು ಅಂತಲ್ಲ.
ಹೇಳ್ತೀನಿ ನೋಡಿ
ಸಾಕು ಇಲ್ಲಿ ತನಕ ಹರಟೆ ಹೊಡೆದು ಕೇಳಿಸ್ಕೊಳ್ಳಿ. ನಾಯಿಗಳಿಗೆ ಅಂದ್ರೆ ಈಗ ಈ ವ್ಯಾಕ್ಸಿನ್ ಆದ್ಮೇಲೆ ಪ್ರಮುಖವಾಗಿ ವ್ಯಾಕ್ಸಿನ್ ಗಿಂತ ಹೆಚ್ಚಾಗಿ ಸಂತಾನ ಹರಣ ಚಿಕಿತ್ಸೆ ಮಾಡ್ತಾರೆ.
ಮೇಡಮ್, ಅದು ಆಗ್ತಾ ಇದೆ, ಅವೇರ್ನೆಸ್ ಆಗ್ತಾ
ಮಾಡ್ತಿದ್ದಂಗೆ
ಆಗ್ತಾ ಇಲ್ಲ,
ಇಲ್ಲ, ಅವೇರ್ನೆಸ್ ಆಗ್ತಾ ಇಲ್ಲ,
ರೀ ಕೇಳಿಸ್ಕೊಳ್ರಿ, ಆಗ್ತಾ ಇಲ್ಲ. ಎಷ್ಟೇ ರೀ ನಮ್ಮ ಏರಿಯಾಗ್ ಬಂದ್ರೆ ಎಷ್ಟ್ ನಾಯಿ ತೋರಿಸ್ಲಿ ನಿಮ್ಗೆ?
ಆಗ್ತಾ ಇಲ್ಲ.
ಅವೇರ್ನೆಸ್ ಆಗ್ತಾ ಇಲ್ಲ, ಜಾಗೃತಿ ಜನರಲ್ಲಿ, ನಾಯಿ ಮತ್ತೆ
ಯಾರಿಗ ಅವೇರ್ನೆಸ್? ನಾಯಿಗ್ ಮೂಡಿಸ್ಬೇಕಾ? ನಾಯಿಗಳಿಗೆ ಮೂಡಿಸ್ಬೇಕಾ ಅವೇರ್ನೆಸ್ ನ?
ಇಲ್ಲ, ಅಧಿಕಾರಿಗಳು ಮೂಡಿಸ್ಬೇಕು.
ಜನರುಗಳಿಗೆ ಅವೇರ್ನೆಸ್.
ನೀವೇನ್ ಮಾಡ್ತಾ ಇದೀವ ನೀವು ಪ್ರಾಣಿ ದಯಾ ಸಂಘದವ್ರು?
ಬನ್ನಿ ನಮ್ಮ ಏರಿಯಾಗೆ, ಒಂದ್ 4 ನಾಯಿ
ನೀವು
ಪ್ರಾಣಿದಯ ಸಂಘ ಅಲ್ಲಪ್ಪ, ಯಾಕೆ ನೀವು ಪ್ರಾಣಿದಯ ಸಂಘ?
ಕೊಡ್ತೀನಿ.
ಎಲ್ಲರ ಮೂಲಭೂತ ಕರ್ತವ್ಯ ಭಾರತೀಯ ನಾಗರಿಕರದು.
ಮತ್ ಪರ ಮಾತಾಡ್ಮೇಲೆ ನೀವು ಅದನ್ನು ಮಾಡ್ಬೇಕಲ್ಲ.
ನಿಮ್ಮ ಕರ್ತವ್ಯನೂ ನನ್ನ ಕರ್ತವ್ಯ ತಿಳ್ಕೊಳ್ಳಿ.
ಅರುಣ್ ಅವ್ರೆ, ಅರುಣ್ ಅವ್ರೆ,
ಸಂವಿಧಾನದಲ್ಲಿ ಇರೋದ್ರಿಂದ ಎಲ್ಲರದು
ಹೇಳಿ ಸರ್.
ನನಗೆ
ಕರ್ತವ್ಯ
ಅದೇ ಪರ ಮಾತಾಡೋ ಹೆಲ್ಪರ್.
ಆತಂಕ ಆಗ್ತಾ ಇರೋದು ಏನ್ ಗೊತ್ತಾ? ಪ್ರಾಣಿಗಳ ಮೇಲಿರುವ ಪ್ರೀತಿ ನಿಮ್ಗೆ ಜನರ ಜೀವದ ಮೇಲೆ ಸಿಗ್ತಾ ಇಲ್ವಲ್ಲ ಅಂತ.
ಮೇಡಮ್. 45 ಲಕ್ಷ BBMP ಅವೇರ್ನೆಸ್ ಅಂತೇಳಿ ಇದು ಮಾಡಿದೆ. ಅವೇರ್ನೆಸ್ ಜಾಗೃತಿ ಜನರಲ್ಲಿ ಹೆಂಗಿರ್ಬೇಕು, ಜನರು ಪ್ರಾಣಿಗಳು ಹೆಂಗೆ ಬೆರಿಬೇಕಂತೇಳಿ
ಎಲ್ಲಿ
ಮೇಡಮ್
ಜಾಗೃತಿ ಮೂಡಿಸ್ಬೇಕು
ಮಾಡಿದ್ದಾರೆ BBMP ಅವ್ರು? ಅದನ್ನೇ ನಾವು ಕೇಳ್ತಿರೋದು, ಎಲ್ಲಿ ಮಾಡಿದ್ದಾರೆ ಅಂತ.
ಎರಡನೇ ಇನ್ಸಿಡೆಂಟ್ ಅಲ್ಲಿ
ಸರ್, ನಿಮಗೆ ವಿಪರೀತ ಅಷ್ಟೊಂದು ಆಸಕ್ತಿ ಇದ್ರೆ ನಮ್ಮ ಏರಿಯಾದಲ್ಲಿ ಒಂದ್ 20 ಇದಾವೆ, ಕೊಟ್ಟು ಕಳಿಸ್ತೀನಿ. ಹಾಸಿಗೆ ಮೇಲೆ ಮಲಗಿಸ್ಕೊಳ್ಳಿ, ಬೇಡ ಅನ್ನಲ್ಲ.
ಮೇಡಮ್.
ಮಲಗಿಸ್ಕೊಳ್ಳಿ ಅಷ್ಟೇ, ಅದೇ ಬಿಟ್ರೆ ಇನ್ನೇನ್
ಅದಲ್ಲ, ಯಾಕೆ ಮಲಗಿಸ್ಬೇಕು
ಹಂಗಲ್ಲ ನೋಡಿ, ಕೇಳಿಸ್ಕೊಳ್ಳಿ ಇಲ್ಲಿ.
ಮಾಡೋದಕ್ಕಾಗಲ್ಲ ಮೇಡಮ್. ಇಲ್ಲಿ ಕೇಳಿ,
ಮತ್ತೆ ಪ್ರೀತಿಯಿಂದ ಹೋಗ್ಬೇಕು, ಸಹೃದಯದಿಂದ ಅಲ್ಲ ರೀ, ಅವು ಮಿತಿ ಮೀರ್ಬಿಟ್ಟಿದಾವೆ ಇವಾಗ.
ಮೇಡಮ್?
ಹಂಗನ್ಕೊಂಡು ಶೆಲ್ಟರಿಗೆ ಹಾಕಿ ಅಂತ ನಾನು ಹೇಳ್ತಿಲ್ಲ. ಬದ್ಲಿಗೆ ಈ ಸಂತಾನಹರಣ ಚಿಕಿತ್ಸೆ ಮಾಡಿಸ್ತಿದ್ದಂಗೆ ಮರಿಗಳು ಎಲ್ಲಿಂದ ಹುಟ್ಟುತ್ತವೆ? ಇನ್ ಮುಂದಕ್ಕಾದ್ರು ಕಂಟ್ರೋಲ್ ತಗೋಬೇಕಲ್ವಾ ಅರುಣ್?
ಮೇಡಮ್ ಇನ್ನೊಂದು ನೋಡಿ, ಒಂದು ಹೇಳ್ತೀನಿ ನೋಡಿ, ಸಂತಾನ ಹರಣ ಚಿಕಿತ್ಸೆ ಒಂದು ಹೇಳ್ತೀನಿ ನೋಡಿ. It is family planning ಅಂದರೆ ನಾಯಿಗಳನ್ನ ಆಪರೇಷನ್ ಮಾಡಿ ಮಾಡಿ ಅಲ್ಲಿಂದ ಕಲಾಶ್ ಮಾಡೋದಲ್ಲ. ಒಂದು ಪಾಪ್ಯುಲೇಷನ್ ಮೇಂಟೈನ್ ನಾಯಿಗಳು ಬೇಕು.
ಕಲ್ಲಾಶೆಯನ್ನು ತಗೊಬಂದು ಅಲ್ಲಿಗೆ ಬಿಟ್ರೆ ಮುಗೀತ್ರಿ.
ಯಾಕಂದ್ರೆ ನಾಯಿಗಳು ತೆಗ್ದ ಅಂದ್ರೆ ನೆಕ್ಸ್ಟ್ ಹೆಗಣ ಬರುತ್ತ್ರಿ.
ಸರ್, ಅತಿಯಾದಾಗ ಏನ್ ಮಾಡೋದು ನಾಯಿಗಳು?
ರೀ, ಏನ್ರಿ ಮಾತಾಡ್ತಾ ಇದ್ದೀರಾ
ಎಷ್ಟು ಅತಿ
ಅತಿಯಾದಾಗ ಈಗ
ನೀವು?
Government of India ಹೇಳಿದೆ
ಏನ್ರಿ ಮಾತಾಡ್ತಾ ಇದ್ದೀರಾ?
ನೋಡಿ, ಯಾವ್ದು ನೀವು ಮಾಡದೇ ಇರೋದಕ್ಕೆ ಹಿಂಗೆಲ್ಲ ಆಗ್ತದಲ್ಲ.
ಯಾವುದೇ ನಾಯಿ ಮೇಡಮ್, ಯಾವುದೇ ಪ್ರಾಣಿಗಳನ್ನ ರೀಲೊಕೇಟ್ ಮಾಡೋಂಗಿಲ್ಲ ಅಂತ ಹೇಳಿದೆ.
ಇಲ್ಲ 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 ಇಲ್ಲ
ನಿಮಿಷ ಮೇಡಮ್, ನಮ್ಮ ಏರಿಯಾದ ಒಂದು ಸಮಸ್ಯೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಪ್ಲೀಸ್, ದಯವಿಟ್ಟು. ನಮ್ದು ಅಲ್ಲಲ್ಲ, ಎರಡೇ ನಿಮಿಷ ನೋಡಿ, ಹೇಳ್ತೀನಿ ಕೇಳಿ.
ಟೈಮ್ ಆಯ್ತು, ಬೇಗ ಬೇಗ ಮುಗಿಸಿ
ನಮ್ಮ ಏರಿಯಾದಲ್ಲಿ ಇರೋಂಥದ್ದು ಎಲ್ಲಾನು ಕೂಲಿ ಕಾರ್ಮಿಕರು. ಬೆಳಗ್ಗೆ 4 ಗಂಟೆ, 3:30 4 ಗಂಟೆಗೆ ಎದ್ದು ಹೋಗ್ತಾರೆ ತುಂಬಾ ಜನ. ಸಾಯಂಕಾಲ ರಾತ್ರಿ 10:30 11 ಗಂಟೆಗೆ ಬರ್ತಾರೆ. ಅಲ್ಲಿ ತುಂಬಾ ಜನ ಕೂಲಿ ಕೆಲಸ ಮಾಡೋದ್ರಿಂದ ಎಣ್ಣೆ ಹೊಡಿತಾರೆ, ಕುಡುಕರಿದ್ದಾರೆ, ತುಂಬಾ ಜನ ಕುಡಿತಾರೆ. ಸೊ ಇದನ್ನ ನಾವು ಬಿಡ್ಸೋದಕ್ಕಾಗಲ್ಲ. ಮತ್ತೆ ಇನ್ನೊಂದೇನಂತಂದ್ರೆ ಅಲ್ಲಿ ಈ 5ನೇ ಇನ್ಸಿಡೆಂಟ್ ಆದಾಗಿಂದ 3ನೇ ಇನ್ಸಿಡೆಂಟ್ಗೆ ಅಲ್ಲಿರೋ ಎಲ್ಲ ಕಸ ತೆಗೆದ್ಬಿಟ್ಟಿದ್ದಾರೆ. ಕಸ ಇಲ್ಲ, ಕಸದ ಸಮಸ್ಯೆ ಇಲ್ಲ. ಮತ್ತೆ ಇನ್ನೊಂದೇನಂತಂದ್ರೆ ಅವ್ರಿಗೆ ನಾಲೆಡ್ಜ್ ಇಲ್ಲ ಮೇಡಮ್. ನಮಗೆ ಯಾವಾಗ ನಾವು ಜನಪ್ರತಿನಿಧಿ ನಾವು ಕೇಳಬೇಕು ಅನ್ಸುತ್ತೆ ಅಂತಂದಾಗ, ನಾವು 3ನೇ ಇನ್ಸಿಡೆಂಟ್ ಆದಾಗ ಜನಪ್ರತಿನಿಧಿ ನಮ್ಮ ಇವರು ಶಾಸಕರ ಮನೆ ಹತ್ರ ಹೋದ್ರೆ ಅವ್ರು ಇಲ್ಲ ಡೆಲ್ಲಿಲಿ ಹೋಗಿದ್ದಾರೆ, ಡೆಲ್ಲಿಲಿ ಹೋಗಿದ್ದಾರೆ ಅಂತ ಒಂದು ವಾರ ನಾವು ಟ್ರೈ ಮಾಡಿದೀವಿ. ಡೆಲ್ಲಿ ಹೋಗಿದ್ರೆ ಡೆಲ್ಲಿ. ಕೂಲಿ ಕಾರ್ಮಿಕ ಒಬ್ಬ ಒಂದು ದಿನ ತಿಂದು ಬದುಕದೆ ಕಷ್ಟ ಆಗಿರೋವಾಗ ಹೊಟ್ಟೆ ತುಂಬಿರೋ ಒಂದು ವಾರ ಇರ್ತಾನೆ, 15 ದಿವಸ ಮನೆ ಹತ್ರ ಕಾಯ್ತಾನೆ.
ಸರಿ. ಅಲ್ಲ, ನನ್ಗೆ ಅರ್ಥ ಆಗುತ್ತೆ, ಇದು ಬರೀ ನಿಮ್ಮ ಏರಿಯಾ ಸ್ಟೋರಿ ಅಲ್ಲ, ಬೆಂಗಳೂರಿನಲ್ಲಿ ತುಂಬಾ ಕಡೆ ಹಂಗೆ ಆಗ್ತಾ ಇದೆ.
ಕೂಲಿ ಕಾರ್ಮಿಕರು ಏನ್ ಮಾಡ್ಬೇಕು?
Thank you so much ಇಷ್ಟು ಜನಕ್ಕೆ.
ಇಲ್ಲಪ್ಪ, ನಿನ್ಗೆ ಅದೇನು problem, ನಾನೇ ನಿಮ್ಮ ಏರಿಯಾಗೆ ಬಂದು ಸಾಲ್ವ್ ಮಾಡ್ಕೊಡ್ತೀನಿ.
ಇಲ್ಲ, thank you ಅರುಣ್ ಅವರೇ, ಅರುಣ್ ಅವರೇ,
ಸಮಾಧಾನ ಸರ್.
ಮುಗೀತು.
thank you so much ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಭಾಗವಹಿಸಿದ್ದಕ್ಕೆ.